ಯಾವ್ದಾದ್ರು ಒಂದು ಸಂಕಷ್ಟ ಬಂದಾಗ ಅಥವಾ ಯಾವುದೋ ಒಂದು ಸುದ್ದಿ ಚಾಲ್ತಿಯಲ್ಲಿರುವಾಗ ಬರೋದು ಸಹಜ. ಆದ್ರೆ ಈಗ ಆ ಸುದ್ದಿಗಳೆಲ್ಲ ತಣ್ಣಗಾಗಿವೆ. ಆದ್ರೂ ಕೂಡ ಅದನ್ನ ನೆನ್ಪಿಟ್ಕೊಂಡು ಮತ್ತೆ ಫಾಲೋ ಅಪ್ ಮಾಡೋ ಸಲುವಾಗಿ ಅವರು ಬಂದಿದ್ದಾರೆ. ಇವತ್ತು ನಿನ್ನೆ ಅವರು ಶಶಿ ಸರ್ ಫೋನ್ ಮಾಡಿದಾಗ ನಂಗೆ ಹಂಗೆ ಅನ್ನಿಸ್ತು. ಯಾಕಂತಂದ್ರೆ ಆ ಈಗ ಮತ್ತೆ ನೆನೆಸ್ಕೊಳ್ಳೋದಿದೆಯಲ್ಲ, ಅದೊಂದು ಉದಾತ್ತವಾದಂಥ ಸಂಗತಿ. ಹಾಗೇನೆ ಅವರು ಬರಿಗೈಯಲ್ಲಿ ಬರಬಾರ್ದು ಅಂತ ಹೇಳಿ ಯಾವಾಗೆ ಬೆಳಿಗ್ಗೆ ಒಂಬತ್ತುವರೆಗೆ ಕಾಲ್ ಮಾಡಿದವರು ಈಗ ಹನ್ನೆರಡುವರೆ ಆಗೋ ತನಕನೂ ಅವ್ರಿಗೆ ಬಂದ್ ಮುಟ್ಟಕ್ಕಾಗಿಲ್ಲ. ಅಷ್ಟು ಉದ್ದೇಶಗಳನ್ನ ಇಟ್ಕೊಂಡು ಬಂದು ಇಲ್ಲಿ ತಲುಪಿದ್ದಾರೆ. ನನ್ನ ಮಕ್ಕಳ ಪರವಾಗಿ ಅವರಿಗೆ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತೇನೆ, ಶಾಲೆ ಪರವಾಗಿ ಕೂಡ.
ಉಳವರೆಯಲ್ಲಿ ಏನು ಕಳೆದ ಸಾರಿ ಒಂದು ದುರಂತ ಘಟನೆ ನಡೆದಿತ್ತು. ಆ ಸಂದರ್ಭದಲ್ಲಿ ನಾವು ಮಂಗಳೂರಿನ ಪತ್ರಕರ್ತರ ಚಾರಣ ಬಳ ಆಗಿರ್ಬೋದು, ಚಾರಣ ಬಳಗ, ಹಾಗೆ ಕಲ್ಲೂರು ಎಜುಕೇಷನ್ ಫೌಂಡೇಶನ್ನ ಅಧ್ಯಕ್ಷರಾಗಿರುವಂತಹ ಇಬ್ರಾಹಿಂ ಕಲ್ಲೂರು ಅವರ ಪರವಾಗಿ ಈ ವಿಠಲ್ ನಾಯಕ್ರವರು ಆಗಿರ್ಬೋದು, ಶ್ರೇಯಸ್ ಆಗಿರ್ಬೋದು, ನಾವೆಲ್ಲ ಕಳೆದ ಸಾರಿನೂ ಇಲ್ಲಿ ಭೇಟಿ ಕೊಟ್ಟು ಈ ಮಕ್ಕಳ ಜೊತೆ ನಿಂತಿದ್ದೇವೆ. ಅವರಿಗೆ ಒಂದಷ್ಟು ನಾವು ಸಹಾಯವನ್ನು ಚಾಚಿದ್ವು. ಆನಂತರ ಮುಂದಿನ ವರ್ಷ ಕೂಡ ನಾವು ಈ ಮಕ್ಕಳ ಜೊತೆ ನಿಲ್ತೇವೆ ಅಂತ ಅವತ್ತು ಏನು ವಾಗ್ದಾನ ಮಾಡಿದ್ವಿ. ಅದರಂತೆ ನಾವಿವತ್ತು ಈ ಕಲ್ಲೂರು ಫೌಂಡೇಶನ್ ಮತ್ತು ಪತ್ರಕರ್ತರ ಚಾರಣ ಬಳ ಆಗಿರ್ಬೋದು, ಅದರ ಜೊತೆ you are foundation ಎಲ್ಲ ಒಟ್ಟಿಗೆ ಸೇರಿಕೊಂಡು ನಾವಿವತ್ತು ಮಂಗಳೂರಿನಿಂದ ಆರಿಫ್ ಕಲ್ಕಟ್ಟ ಆಗಿರ್ಬೋದು, ಮೋಹನ್ ಕುತ್ತಾರ್, ಶಿವಶಂಕರ್ ಎಚ್ ಟಿ, ಶಿವಶರಣ್ ಮತ್ತು ಗಿರೀಶ್ ಮಳಲಿ, ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಇಲ್ಲಿಗೆ ಮತ್ತೆ ಬಂದಿದ್ವಿ. ಈ ಉಳವರೆ ಶಾಲೆಯಲ್ಲಿ ಈಗ ಏನು ಮಾದನಗೇರಿ ನಾವಿಲ್ಲಿದ್ದೀವಿ. ಈ ಮಕ್ಕಳಿಗೆ ಇವತ್ತು ನಾವಿವತ್ತು ಕೊಂಡು ತಂದಂತಹ ಒಂದು ಸಣ್ಣ ಪುಟ್ಟ ಈ ಪುಸ್ತಕ ಆಗಿರ್ಬೋದು, ಮಕ್ಕಳ ದೈನಂದಿನ ಅವಶ್ಯಕತೆ ಏನಿದೆ ಶಾಲೆಯಲ್ಲಿ ಅದನ್ನು ಪೂರೈಸೋದಕ್ಕೆ ನಾವಿವತ್ತು ಇಲ್ಲಿ ಬಂದಿದ್ದೇವೆ. ಈಗ ನಮ್ಮನ್ನು ಉದ್ದೇಶಿಸಿ ಕಲ್ಲೂರು ಎಜುಕೇಷನ್ ಟ್ರಸ್ಟ್ನ ಈ ಇವರು ಯಾರು ವಿಠಲ್ ನಾಯಕ್ ಅವರು ಒಂದೆರಡು ಮಾತನಾಡಬೇಕಾಗಿ.
ಹೋದ ವರ್ಷ ನಮ್ಮ ಮಂಗಳೂರಿಂದ ನಮ್ಮ ಮಾಧ್ಯಮ ನಮ್ಮ ಮಿತ್ರರಾದ ಮಾಧ್ಯಮರು ಮಾಧ್ಯಮದವರು ಬಂದಿದ್ದರು. ಅದೇ ಪ್ರಕಾರ ಈ ವರ್ಷನೂ ಮತ್ತು ಅದೇ ಆ ಮಕ್ಕಳ ಒಂದು ಪ್ರೀತಿ ನೋಡಿಕೊಂಡು ಈ ವರ್ಷನೂ ಮತ್ತು ಅವರಿಗೆ ಏನಾದರೂ ಕೊಡಬೇಕು ಅಂತೇಳಿ ಕಷ್ಟಪಟ್ಟು ತಗೊಂಡು ಬಂದಿದ್ದಾರೆ. ಆ ಮಕ್ಕಳು ನೋಡಿ ಅವರಿಗೆ ಒಂಥರ ಒಳ್ಳೆಯ ಭಾವನೆ ಬಂದಿದೆ. ಮತ್ತು ಅವರು ನಮ್ಮ ಟೀಚರ್ಸ್ ಎಲ್ಲ ನಡ್ಕೊಂಡ ರೀತಿ ನೋಡಿ ಮತ್ತು ಈ ವರ್ಷ ಸ್ಪೆಷಲ್ ಬಂದು ಅವರಿಗೆ ಪ್ರೀತಿಯಿಂದ ತಗೊಬಂದು ಕೊಡ್ಲಿಕ್ಕೆ ತಗೊಬಂದಿದ್ದಾರೆ. ಏನು ಚಿಕ್ಕ ಚಿಕ್ಕ ಪ್ರೀತಿಯಿಂದ ಒಂದು ಬುಕ್ಸು, ಪೆನ್ಸಿಲು ಮತ್ತು ಕಂಪಾಸು ಇವೆಲ್ಲ ತಂದು ಕೊಡ್ತಾ ಇದ್ದಾರೆ. ಇಂಥ ದಾನಿಗಳನ್ನು ನೋಡಿದ್ರೆ ನಮಗೊಂಥರ ಅಂದರೆ ಮನಸ್ಸಿನಿಂದ ಒಂಥರ ಇದಾಗ್ತದೆ, ಪ್ರೀತಿ ಆಗ್ತದೆ. ಅಷ್ಟು ಜನ ಮಕ್ಕಳ ಸಂಗಡ ಕೂತು ಊಟ ಮಾಡಿ ಇಂಥ ಪ್ರೀತಿಯಿಂದ ಈಗ ಅವ್ರಿಗೆ ಮಕ್ಕಳ ಸಂಗಡ ಕೂಡ್ಕೊಂಡು ಒಂಥರ ಇದು ಮಾಡ್ಲಿಕ್ಕೆ ಬಂದಿದ್ದಾರೆ. ಈ ಟೀಚರ್ಸು ಮತ್ತು ಪ್ರೀತಿ ತೋರಿಸ್ತಾರೆ. ಇಂಥ ಟೀಚರ್ಸ್ ನೋಡಿ ಖುಷಿ ಆಗ್ತಾ ಇದೆ. ಮತ್ತು ಮುಂದಿನ ವರ್ಷ ಮತ್ತೆ ಬರಬೇಕು ಅಂಥೇಳಿ ಅವರ ಮನಸ್ಸಿನಲ್ಲಿ ಆಗ್ತಾ ಇದೆ ಅಂತೆ. ಮತ್ತು ಮುಂದಿನ ವರ್ಷ ನಾವು ಬರ್ತೀವಿ, ಮಕ್ಕಳಿಗೆ ಬೆಳವಣಿಗೆಗೆ ಮತ್ತು ನಮ್ಮ ಸ್ಕೂಲಿಗೆ ಏನಾದ್ರು ಇಂಪ್ರೂವ್ಮೆಂಟ್ ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅಂಥೇಳಿ ಅವರು ಇದು ಮಾಡ್ತಾರೆ. ಅದೇ ಥರ ಅವ್ರಿಗೆ ದೇವರು ಐ ಒಳ್ಳೆಯ ಇದ್ರ ಕೊಡಲಿ, ಆಯುಸ್ಸ ಆರೋಗ್ಯ ಕೊಟ್ಕೊಂಡು ಮುಂದಿನ ವರ್ಷನೂ ಬಂದು ಮಕ್ಕಳಿಗೆಲ್ಲ ಸೇವೆ ಮಾಡುವಂಥ ಒಂದು ಶಕ್ತಿ ಕೊಡಲಿ ಅಂತೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಮುಗಿಸ್ತೀನಿ.
ಅಲ್ಲಿ ಒಂದು ಅಜ್ಜಿ ಇದ್ದಳು. ಅವಳು ಮಾರುಕಟ್ಟೆಗೆ ತರಕಾರಿ ತರಲು ಹೋಗಿದ್ದಳು. ಅದೇ ದಾರಿಯಲ್ಲಿ ಮೂರು ಕಳ್ಳರು ಕೂತಿದ್ದರು. ಒಂದು ಸೀನಾ, ಒಂದು ಗುಂಡು, ಇನ್ನೊಬ್ಬ.
ನಾವು ಹಳ್ಳಿಗೋಗುವ, ಆಹಾ ಬೆಟ್ಟ ಬಿದಿರು ಬಳ್ಳಿ ಕಳ್ಳಿ ಬೆಳೆದು ನಿಂತವ, ಆಹಾ ಬೆಟ್ಟ ಬಿದಿರು ಬಳ್ಳಿ ಕಳ್ಳಿ ಬೆಳೆದು ನಿಂತವ, ಮುತ್ತುಗದು ಮತ್ತ ಬರಿಸಿ ಮೆತ್ತಗೆ ಮೆತ್ ಮೆತ್ತಗೆ ಕರೆದಾವ, ಹಳ್ಳಿಗೋಗುವ ನಾವು ಹಳ್ಳಿಗೋಗುವ, ಆಹಾ ಬೆಟ್ಟ ಬಿದಿರು ಬಳ್ಳಿ ಕಳ್ಳಿ ಬೆಳೆದು ನಿಂತವ, ಆಹಾ ಬೆಟ್ಟ ಬಿದಿರು ಬಳ್ಳಿ ಕಳ್ಳಿ ಬೆಳೆದು ನಿಂತವ, ಹಳ್ಳ ಕೊಳ್ಳ ಹಾರೋದೆ ನಮ್ ಲಾಂಗ್ ಜಂಪು, ಬೇಲಿ ಗೀಲಿ ಎಗರೋದೆ ನಮ್ ಹೈ ಜಂಪು, ಹಳ್ಳ ಕೊಳ್ಳ ಹಾರೋದೇ ನಮ್ ಲಾಂಗ್ ಜಂಪು, ಬೇಲಿ ಗೀಲಿ ಎಗರೋದೇ ನಮ್ ಹೈ ಜಂಪು, ಕಬ್ಬಿನ ಕಂತೆ ಎತ್ತೋದೇ ನಮ್ ವೇಟ್ ಲಿಫ್ಟಿಂಗು, ಕಬ್ಬಿನ ಕಂತೆ ಎತ್ತೋದೇ ನಮ್ ವೇಟ್ ಲಿಫ್ಟಿಂಗು, ಎಮ್ಮೆ ಮ್ಯಾಗಳ ಪಯಣಾನೇ ನಮ್ ಕಾರ್ ಡ್ರೈವಿಂಗು, ಕಾರ್ ಡ್ರೈವಿಂಗು. ಹಳ್ಳಿಗೋಗುವ ನಾವು ಹಳ್ಳಿಗೋಗುವ, ಆಹಾ ಬೆಟ್ಟ ಬಿದ್ದು ಬಳ್ಳಿ ಕಳ್ಳಿ ಬೆಳೆದು ನಿಂತಾವ.
ಕೂಡುತ್ತಿದ್ದ ಇಲಿಯನೊಂದು ಹಿಡಿದೆ ಬಹಳ ಶ್ರಮದಲ್ಲಿ, ಇಷ್ಟದಂತೆ ತಿನ್ನುವೆ ಇದನು ತುಂಬ ತುಂಬ ಖುಷಿಯಲಿ. ಬಿಲದ ಸಂದಿಯಲ್ಲಿ ಕುಳಿತು ನನ್ನ ನೋಡುತ್ತಿತ್ತದು, ನಾನು ಇರದ ವೇಳೆಯಲ್ಲಿ ಬಹಳ ಮೆರೆಯುತ್ತಿತ್ತದು. ಹಲವು ಬಾರಿ ಹಿಡಿಯ ಹೋಗಿ ಸೋಲುಕೊಂಡೆ ಅದಿರಲಿ, ಕೈಗೆ ಸಿಗದೆ ನೆಗೆದು ನೆಗೆದು ಓಡುತ್ತಿತ್ತು ಬಿಲದಲ್ಲಿ.
ಹಲೋ, ನಮಸ್ಕಾರ. ನನಗೆ ನಮ್ಮದು ಮಾಧ್ಯಮ ಮಿತ್ರರ ಬಗ್ಗೆ ಭಾಳ ಖುಷಿ ಆಯ್ತು. ನನಗೆ ಮಂಗಳೂರಿಂದ ಇಲ್ಲಿ ಬಂದು ಇಲ್ಲಿ ನಮ್ಮದು ಈ ಉಳುವರೆ ಸ್ಕೂಲ್ನಲ್ಲಿ ಬಂದ್ಕೊಂಡು ಬಡ ಮಕ್ಕಳಿಗೆ, ಪಾಪ ಅವರಿಗೆ ಕಷ್ಟದಲ್ಲಿದ್ದ ಮಕ್ಕಳಿಗೆಲ್ಲ ಪಟ್ಟಿ ಪುಸ್ತಕ ಎಲ್ಲ ಇದು ಮಾಡಿದರು. ಹೋದ ವರ್ಷ ಅವರಿಗೆಲ್ಲ ಬಟ್ಟೆ, ಸಾಲು, ಅದು ಒಳ್ಳೊಳ್ಳೆ ವಸ್ತು ಎಲ್ಲ ಕೊಟ್ಟು ಇದು ಮಾಡಿ ಹೋಗಿದ್ರು. ಈಗ ಬುಕ್ಸು, ಪೆನ್ನು, ಪಟ್ಟಿ, ಪೆನ್ಸಿಲು ಮತ್ತು ನಿಮ್ಮದು ರಬ್ಬರ್ಸು ಏನೇನು ಬೇಕು ಮಕ್ಕಳಿಗೆ ಎಲ್ಲ ಐಟಮ್ನೂ ಅವರು ಇವತ್ತು ಕೊಟ್ಟಿದ್ದಾರೆ. ನಾನು ನನ್ನ ನನ್ನ ಹತ್ರನೇ ಅವರು ಕೊಡ್ಸೋಕೆ ಹೇಳಿದ್ರು, ಕೊಡಿ ಬರ್ರಿ ವಿಠಲ್ ನಾಯ್ಕರು ಬರ್ರಿ ಕೊಡಿ ಅಂತೇಳಿ. ನನಗೆ ಭಾಳ ತುಂಬ ಅವ್ರ ಬಗ್ಗೆ ಒಂದು ಭಾಳ ಹೆಮ್ಮೆ ಆಯಿತು. ಅಲ್ಲಿಂದ ಮಂಗಳೂರಿಂದ ಇಲ್ಲಿಗೆ ಬಂದು ಆ ಮಕ್ಕಳು ಬಡ ಮಕ್ಕಳಿಗೆ ದಾನ ಮಾಡ್ತಾ ಇದ್ದಾರೆ ಅಂದರೆ ಭಾಳ ಸಂತೋಷ ಸುದ್ದಿ ಆಯಿತು. ನಮ್ಮದು ಕಲ್ಲೂರು ಟ್ರಸ್ಟ್ನಿಂದ ನಮ್ಮ ಕಲ್ಲೂರವರು ಬರುವುದಿತ್ತು. ಅವರು ಇವತ್ತು ವಿನಾಕಾರಣ ಏನೋ ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ, ಬರಲಿಲ್ಲ. ಅವ್ರ ಪರವಾಗಿ ನಾನು ನನ್ನ ನನ್ನ ಅವ್ರಿಗೆ ಹೋಗ್ಲಿಕ್ಕೆ ಹೇಳಿದರು, ನಾನು ಬಂದಿದ್ದೀನಿ. ಭಾಳ ತುಂಬ ತುಂಬ ಖುಷಿಯಾಗದೆ ಮತ್ತು ಅವರಿಗೆ ನನ್ನ ಧನ್ಯವಾದಗಳು. ಮತ್ತು ಹೀಗೆ ಅವ್ರದ್ದು ಮುಂದೆ ಹೀಗೆ ಅವ್ರದ್ದು ಇದು ನಡೀತಾ ಉಳಿಲಿ, ಅವರ ಈ ಸೇವೆ, ಈ ಬಡ ಮಕ್ಕಳಿಗೆ ಕೊಡುವಂಥ ಸೇವೆ ನಡೀತಾ ಇರಲಿ ಈ ಮಾಧ್ಯಮದ ಎಲ್ಲ ನಮ್ಮ ಮಿತ್ರರದ್ದು ಅಂಥೇಳಿ ದೇವರ ಪ್ರಾರ್ಥನೆ ಮಾಡ್ಕೊಳ್ತೀನಿ ಆ ದೇವ್ರ ಹತ್ರ. ಮತ್ತು ನಿಮ್ಮ ಇವರ ಆಯುಷ್ಯ ಆರೋಗ್ಯ ದೇವರು ಕೊಡಲಿ ಅವರಿಗೆ ಅಂತ ಕೇಳ್ಕೊಳ್ತೀನಿ. ಯಾಕೆಂದರೆ ಇಂಥ ಬಡ ಮಕ್ಕಳಿಗೆ ಇಂಥ ದಾನ ಧರ್ಮ ಮಾಡ್ತಾರೆ ಇನ್ನು ಇದನ್ನ ನೋಡಿ ನನಗೆ ತುಂಬ ಖುಷಿ ಆಯಿತು, ಬಹಳ ಖುಷಿ ಆಗ್ಬಿಡ್ತು. ಇಲ್ಲಿ ಮೊದಲೇ ನಮ್ಮದು ಇದರಲ್ಲಿ ಎಷ್ಟೋ ಒಂದು ನೆರೆಹಾವಳಿ ಬಂದ್ಕೊಂಡು ಹೋದ ವರ್ಷ ಗುಡ್ಡ ಕುಸಿತದಿಂದ ಎಷ್ಟೋ ಜನ ಇದಾಗಿದ್ರು, ಅಲ್ಲಿ ಮೃತಪಟ್ಟಿದ್ರು. ಅವರಿಗೆಲ್ಲ ಅವ್ರ ಮನೆಗೆಲ್ಲ ಹೋಗಿ ಎಲ್ಲ ಊರವರಿಗೆ ಈ ನೆರೆಹಾವಳಿ ಬಂದ ಎಲ್ಲರಿಗೂ ಹೆಲ್ಪ್ ಮಾಡಿ ಇದು ಕೊಟ್ಟಿದ್ರು. ಬಕೆಟ್ಸು, ಬಟ್ಟೆ ಇದೆಲ್ಲ ನಮ್ಮ ಹತ್ರನೇ ಬಂದೆ, ಫುಡ್ಡು, ಅಕ್ಕಿ ಎಲ್ಲ ಧಾನ್ಯ ಎಲ್ಲ ಕೊಡಿಸಿದ್ರು ಹೋದ ವರ್ಷ. ಇದೇ ಥರ ಇವರಿಗೆ ದೇವರು ಒಳ್ಳೇದು ಮಾಡಲಿ. ಇದೇ ಥರ ಇಲ್ಲಿ ಇಲ್ಲಿ ಬಂದು ಕೊಟ್ಟಿದ್ದಾರೆ ಅಂದರೆ ಮಂಗಳೂರಲ್ಲಿ ಎಷ್ಟು ಮಾಡಿರ್ಬೋದು ಅವರು, ಅಲ್ಲಿಂದ ಇಲ್ಲಿವರೆಗೂ ಏನೇನು ಕೊಟ್ಟಿರ್ಬೋದು ಅದು ನಂಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಬಂದು ಈ ಟೈಪ್ ಒಂದು ಎರಡು ಮೂರು ಸಲ ಬಂದು ಜನರಿಗೆ ಹೆಲ್ಪ್ ಮಾಡಿದ್ದಾರೆ. ಭಾಳ ಧನ್ ಧನ್ಯವಾದ ಅವರಿಗೆ, ನನ್ನ ನನ್ನ ತುಂಬ ತುಂಬ ಧನ್ಯವಾದಗಳು ಅವರಿಗೆ.
ಕಳೆದ ವರ್ಷ ಇಲ್ಲಿ ಆ ಕಡೆ ಶಿರೂರಿನಲ್ಲಿ ದುರಂತ ಒಂದು ಸಂಭವಿಸಿತು. ಮೊದಲೇ ಇಲ್ಲಿಯ ಜನ ಯಾ ಎಲ್ಲರೂ ಆವತ್ತಿಂದ ಅವತ್ತೇ ದುಡ್ಕೊಂಡು ತಿನ್ನೋ ಜನ, ಅವರಿಗೆ ಬೇರೆಯವ್ರ ಹತ್ರ ಕೈ ಚಾಚಿ ಅಭ್ಯಾಸ ಇಲ್ಲ, ಮತ್ತೆ ನಾಳೆಗಂತ ಕೂಡಿಡುವ ಅಭ್ಯಾಸ ಕೂಡ ಇಲ್ಲ. ಅಂತ ಸಂದರ್ಭದಲ್ಲಿ ಅವರ ಬದುಕು ಮುರಾಬಟ್ಟೆ ಆಯ್ತು, ನೆಲಸಮ ಆಯ್ತು ಮನೆಗಳೆಲ್ಲ. ಆಗ ಒಂದೇ ಸಲ ಬೀದಿಗೆ ಬಿದ್ದಂಥವರಿಗೆ ಆ ನಮ್ಮ ಹತ್ರ ನೇರವಾಗಿ ಬಹಳಷ್ಟು ಸಹಾಯ ಮಾಡ್ಲಿಕ್ಕೆ ಆಗದೆ ಇದ್ದಿರ್ಬೋದು. ಆದ್ರೆ ನೂರಾರು ಮಂದಿ ಸಹಾಯ ಹಸ್ತವನ್ನ ನೀಡಿದ್ರು, ನೆರವಿಗೆ ಧಾವಿಸಿದ್ರು. ಆದ್ರೆ ನಾನು ಹೆಚ್ಚು ನೆನಪಲ್ಲಿಡುವಂಥದ್ದು ಆ ನಿಮ್ಮ ಪತ್ರಕರ್ತರ ಬಳಗ ಮಂಗಳೂರು. ಯಾಕಂತಂದ್ರೆ ಅವರು ಬರೀ ಬಂದಿದ್ದಷ್ಟೇ ಅಲ್ಲ, ಮತ್ತೆ ಒಂದ್ಸಲ ಬಂದು ಮುಖ ತೋರಿಸಿ ಹಾಗೆ ಹೋಗಿದ್ದಷ್ಟೇ ಅಲ್ಲ, ಅವರು ನೆನಪಿಡುವಂತ ಅನೇಕ ಕಾರ್ಯಗಳನ್ನ ಮಾಡಿದ್ರು. ನಮ್ಮ ಸಣ್ಣಿಗೌಡ ಅವರ ಶವ ಎಷ್ಟೋ ದಿನ ಆದ್ರೂ ಸಿಗ್ಲಿಲ್ಲಾಗಿತ್ತು. ಸಿಕ್ಕಾಗ ಅವರ ಸ್ಥಿತಿ ಅವರನ್ನ ಗುರುತು ಹಿಡಿಯಲಾರದಷ್ಟು ಮತ್ತು ಕೊಳೆತು ವಾಸನೆ ಬರುವಷ್ಟು ಸ್ಥಿತಿಯಲ್ಲಿದ್ದಾಗ ಊರಿನವರು ಕೂಡ, ಸಂಬಂಧಿಕರು ಕೂಡ ಅದನ್ನ ಹೆಗಲು ನೀಡ್ಲಿಕ್ಕೆ ಬರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಈ ಪತ್ರಕರ್ತರ ಬಳಗ ತಾವು ಬಂದಿದ್ದೇನಕ್ಕೆ ಅನ್ನೋದನ್ನ ಮರೆತು ತಮ್ಮ ಒಂದು ಪರಿಕರಗಳನ್ನೆಲ್ಲ ಬದಿಗಿಟ್ಟು ಆ ಶವಕ್ಕೆ ಹೆಗಲು ನೀಡಿದ್ರು. ಅದು ನಮ್ಮ ಎಲ್ಲ ನಮ್ಮ ಊರಿನವರಿಗೆ ಒಂದು ನೆನಪಿಡುವತಕ್ಕಂತ ಸ್ತುತ್ಯ ಸ್ತುತ್ಯಾರ್ಹವಾದಂಥ ಕಾರ್ಯ. ಅಷ್ಟಲ್ದೇನೆ ಅವರು ಮತ್ತೆ ನಮ್ಮ ಶಾಲೆಗೆ ಬಂದು ಅನೇಕ ಮಕ್ಕಳಿಗೆ ಸಹಾಯವಾಗುವಂತ ಅನೇಕ ಕಲಿಕೋಪಕರಣಗಳನ್ನ ನೀಡೋದ್ರ ಜೊತೆ ಜೊತೆಗೆ ಆ ಮಕ್ಕಳಿಗೆ ಏನು ಘಾಸಿಯಾಗಿರ್ಬೋದು ಮನಸ್ಸಿಗೆ, ಅದನ್ನ ನಿವಾರಿಸ್ಲಿಕ್ಕೆ ಹಾಡಿ ಕುಣಿತು ಮಕ್ಕಳಿಗೂ ಹಾಡಿಸಿ ಅದನ್ನ ಮರಿಲಿಕ್ಕೆ ಮತ್ತು ಅವರು ಸುಸ್ಥಿತಿ ಮನಸ್ಥಿತಿಯನ್ನ ಅವರು ಸರಿ ಮಾಡ್ಕೊಳ್ಳಿಕ್ಕೆ ಸಹಾಯವನ್ನ ಮಾಡಿದ್ರು. ಅವತ್ತು ಒಂದು ಹೊತ್ತು ಇದ್ದಿದ್ದು ಆ ಅವರಿಗೆ ಬಹುತೇಕ ಮಕ್ಕಳು ಕೂಡ ಈಗ್ಲೂನು ನೆನೆಸ್ತಾರೆ. ಬ ಯಾರನ್ನ ನೆನ್ಪಿಟ್ಟಿದಾರೋ ಇಲ್ಲೋ, ಮಕ್ಕಳು ನಿಮ್ಮನ್ನ ನೆನ್ಪಿಟ್ಟಿದ್ದಾರೆ. ಯಾಕಂತಂದ್ರೆ ಆ ರೀತಿ ನೀವು ಆವತ್ತು ನಮ್ ಜೊತೆ ಇದ್ರಿ ಮತ್ತು ಅವರ ಎಲ್ಲಾ ಆ ಏನು ಮಾನಸಿಕ ಒತ್ತಡವನ್ನ ನಿವಾರಿಸಿದ್ರಿ. ಜೊತೆಗೆ ಒಂದ್ ವರ್ಷ ಆದ್ಮೇಲೂ ಕೂಡ ನೀವು ಮತ್ತೆ ಮರಳಿ ಇಲ್ಲಿ ಬಂದಿದ್ದೀರಿ. ಅದೊಂದು ನಿಮ್ಮ ಆ ಒಂದು ಸಹೃದಯತೆಗೆ ಸಾಕ್ಷಿ. ಸರ್, ನಿಮ್ಮ ನಮ್ಮ ಊರು ನಮ್ಮ ಶಾಲೆ ಯಾವತ್ತೂ ನಿಮ್ಮನ್ನ ಮರೆಯಲಾರದು. ಯಾವತ್ತೂ ಈ ಗುಡ್ಡ ಆ.
ಕುಸಿತದ ಜೊತೆ ಜೊತೆ ನಮ್ ನಿಮ್ಮ ನೆನಪು ನಮ್ಗಾಗ್ತದೆ ಅಂತ ಹೇಳಿ.
ನಾವಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಉಳವರೆಯ ಸರ್ಕಾರಿ ಪ್ರಾಥಮಿಕ ಶಾಲೆ ಏನಿದೆ ಅಲ್ಲಿದ್ದೀವಿ. ಕಳೆದ ವರ್ಷ ಇಲ್ಲಿನ ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಶಿರೂರು ಗುಡ್ಡ ಕುಸಿತ ಏನು ಸಂಭವಿಸಿತ್ತು. ಆ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಇಲ್ಲಿನ ಜನರಿಗೆ ಹೆಗಲು ಕೊಡುವಂಥ ಪ್ರ ಏನು ಕೆಲಸನ ನಾವು ಮಾಡಿದ್ವು. ಆನಂತರ ಇಲ್ಲಿನ ಶಾಲೆಯ ಮಕ್ಕಳಿಗೆ ಅವಶ್ಯಕತೆ ಏನಿದೆ ಅದನ್ನು ಒದಗಿಸುವಂಥ ಕೆಲಸವನ್ನು ನಾವು ಸಣ್ಣ ಪುಟ್ಟ ಪ್ರಯತ್ನನ ನಾವು ಮಂಗಳೂರು ಪತ್ರಕರ್ತರ ಚಾರಣ ಬಳಗ ಹಾಗೆ you are foundation ಮತ್ತು ಕಲ್ಲೂರು ಎಜುಕೇಷನ್ ಟ್ರಸ್ಟ್ ಇದರ ಮೂರು ಜ ನಾವೆಲ್ಲ ಒಟ್ಟು ಸೇರಿಕೊಂಡು ಇಲ್ಲಿ ಮಾಡಿದ್ವಿ. ಈ ಬಾರಿ ಮತ್ತೆ ಇಲ್ಲಿಗೆ ಬರ್ತೀವಿ, ಮಕ್ಕಳ ಜೊತೆ ನಾವು ನಿಲ್ತೀವಿ, ಅವರ ಶಿಕ್ಷಣಕ್ಕೆ ಬೇಕಾದಂಥ ಸಹಾಯವನ್ನು ನಾವು ಮಾಡ್ತೀವಿ ಅಂತ ಕಳೆದ ಸಾರಿ ಹೇಳಿದಾಗೆ ಈ ಸಾರಿ ನಾವು ಮತ್ತೆ ಇಲ್ಲಿಗೆ ಬಂದಿದ್ವಿ. ಇಲ್ಲಿನ ಸಂಧ್ಯಾ ಟೀಚರ್ ಆಗಿರ್ಬೋದು, ಇಲ್ಲಿನ ಶಿಕ್ಷಣ ಸಂಸ್ಥೆಯ ಎಲ್ಲ ನಮ್ಮ ಜೊತೆ ಒಳ್ಳೆ ರೀತಿಯಲ್ಲಿ ಕೈ ಜೋಡಿಸಿದ್ದಾರೆ. ನಾವು ಇವತ್ತು ಮಕ್ಕಳಿಗೆ ಅವರ ಅವಶ್ಯಕತೆ ಏನಿದೆ, ಅವರ ಅಂದರೆ ಶೈಕ್ಷಣಿಕ ಬದುಕು, ಯಾಕಂದರೆ ಈ ಸರ್ಕಾರಿ ಶಾಲೆ ಏನಿದೆ ಆ ಸರ್ಕಾರಿ ಶಾಲೆಯ ಮಕ್ಕಳು ಎಲ್ಲ ಅಂದರೆ ಆರ್ಥಿಕ ಸ್ಥಿತಿ ಅವರ ಚೆನ್ನಾಗಿರಲ್ಲ ಮನೆಯಲ್ಲಿ, ಅವರಿಗೆ ಬುಕ್ಸು ಬ್ಯಾಗ್ ಆಗಿರ್ಬೋದು, ಅವರಿಗೆ ದೈನಂದಿನ ಏನಿರುತ್ತೆ ಈ ಶೈಕ್ಷಣಿಕವಾಗಿ ಅವರಿಗೆ ಅದನ್ನು ಒದಗಿಸುವಂಥ ನಾವು ಪುಟ್ಟ ಒಂದು ಪ್ರಯತ್ನನ ನಾವು ಮಾಡಿದ್ದೀವಿ. ನಮ್ಮ ಜೊತೆ ಆ ಆರಿಫ್ ಕಲ್ಕಟ್ಟ ಇದ್ದಾರೆ, ಹಾಗೆ ಮೋಹನ್ ಕುತ್ತಾರ್, ಗಿರೀಶ್ ಮಳಲಿ, ಶಿವಶರಣ್ ಮತ್ತು ಶಿವಶಂಕರ್ ಕೇಟಿ, ಹಾಗೆ ಕಲ್ಲೂರು ಫೌಂಡೇಶನ್ನ ಇವರು ವಿಠಲ್ ನಾಯಕ್ ಅವರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಎಲ್ರಿಗೂ ನಾವು ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.